ಸ್ವಾಭಿಮಾನಿಗಳೇ, ಈ ಸಲ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಈ ಸಲ ಸಮರ ಸಿಂಹಗಳೇ. ಕಟ್ಟಕಡೆಯ ಜನರಿಂದ ಆ ಕಠೋರ ಕಾಲಕ್ಕೆ ರಣರಂಗದ ರಭಸ ತೋರಿ ರಕ್ತದ ರುಜುವಾತು ಮಾಡಿ ಕಾಲವಗದ ಲೆಕ್ಕ ಕರೆದು ಕತ್ತಿಗಳಲ್ಲಿ ಕಾವ್ಯ ಬರೆದು ಎದೆಗಳಲ್ಲಿ ದಮನಿತರ ಸ್ವಾತಂತ್ರ್ಯಕ್ಕೆ ಮೊದಲ ಪುಟವ ತೆರೆದವರೇ, ಮೊದಲ ಪುಟ ತೆರೆದವರೇ, ವಿಜಯದ ಬೀಜ ಬಿತ್ತಿ ಆಕಾಶಕ್ಕೆ ಹಾರಿದವರೇ. ಸ್ವಾಭಿಮಾನಿಗಳೇ, ಸಿಂಹಗಳೇ, ಜಯ ಜಯ ಸ್ವಾಭಿಮಾನಿಗಳೇ, ಈ ಸಲ ಸಮರ ಸಿಂಹಗಳೇ, ಸಮರ ಸಿಂಹಗಳೇ, ಈ ಸಲ ಸಮರ ಸಿಂಹಗಳೇ, ಸಮರ ಸಿಂಹಗಳೇ.
ಸಂವಿಧಾನ ಒಪ್ತೀರಾ? ಅವ್ರು ಹೇಳಿದ್ರು ಒಪ್ಪಲ್ಲ. ನೆನ್ಪಿಟ್ಕೊಳ್ರಿ ಎಲ್ರು ಬಂದವರು, ಹಳ್ಳಿ ಹಳ್ಳಿ ಜಾಥಾ ಮಾಡಿ ಬಂದಿದ್ದೀರಿ ನೀವೆಲ್ಲರೂ. ಸಲಾಂ ಹೇಳ್ತೀನಿ ನಾನು ಮಾಲೂರಿನ ಸಮಸ್ತ ಜನತೆಗೆ. ಒಂದು ತಿಂಗಳು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ, ನಮ್ಮ ಸಂವಿಧಾನವನ್ನ ಹಳ್ಳಿ ಹಳ್ಳಿಗೆ ತಗೊಂಡು ಹೋಗಿದ್ದೀರಿ. ಸಲಾಂ ನಿಮ್ಮೆಲ್ಲರಿಗೂ. ದಲಿತ ಚಳವಳಿ ಹುಟ್ಟಿದ ನಾಡು, ಶ್ರಮಿಕ ಚಳವಳಿ ಹುಟ್ಟಿದ ನಾಡು ಮಾಲೂರ್, ಕೋಲಾರ ಜಿಲ್ಲೆ, ಇಡೀ ನಮ್ಮ ಕರ್ನಾಟಕಕ್ಕೆ ಚಳುವಳಿಗಳ ನಾಡು ಇದು. ನನಗೆ ಅಣ್ಣ ಬಸವಣ್ಣ ನೆನಪಾಗ್ತಾರೆ, ಅಕ್ಕ ಮಹಾದೇವಿ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ ಆದಿಯಾಗಿ ಎಲ್ಲರೂ ನೆನಪಾಗ್ತಾರೆ. ನಮ್ಗೆ ಪ್ರದೇಶಗಳಿಲ್ಲ, ನಮ್ಗೆ ಗಡಿ ಗೆರೆಗಳಿಲ್ಲ, ನಮ್ಗೆ ಭಾಷೆ ಪ್ರಶ್ನೆ ಇಲ್ಲ, ನಮ್ಗೆಲ್ಲರ ಹೃದಯದ ಭಾಷೆ ಒಂದೇ. ಯಾವುದದು? ಸ್ಟ್ರೆಂಥನ್ ಕಾನ್ಸ್ಟಿಟ್ಯೂಷನ್, ಗಟ್ಟಿಗೊಳಿಸಿ ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನ್ ಖೋಖಲ ಮಾಡ್ಲಿಕ್ಕೆ ಬಿಡಬೇಡ್ರಿ. ಅವತ್ತಿನ ದಿನ ಆರ್ ಎಸ್ ಎಸ್ ಈ ಸ್ಥಾಪಕರು ಹೇಳಿದ್ರು, ಸಂವಿಧಾನ ಒಪ್ಪಲ್ಲ. ಯಾಕೆ ಒಕ್ಕಲ್ಲ ಒಪ್ಪಲ್ಲಪ್ಪ? ಏನ್ ನಿಮ್ ತುಪ್ಪ ಕಸ್ಕೊಂಡಿದೀವಾ? ನಿಮ್ಮ ಮತ್ತೇನಾದ್ರೂ ಕಸ್ಕೊಂಡಿದೀವಾ? ಯಾಕೆ ಒಪ್ಪಲ್ಲ ನೀವು? ಅವ್ರು ಹೇಳ್ತಾರೆ, ಸಂವಿಧಾನದಲ್ಲಿ ಮನುಸ್ಮೃತಿಯ ಮೌಲ್ಯಗಳು ಇಲ್ಲ, ಅದಕ್ಕೆ ಒಪ್ಪಲ್ಲ ಅಂತ ಹೇಳಿದ್ರು. ಮನುಸ್ಮೃತಿ ಅಂದ್ರೆ ಏನು ನಿಮಗ್ ಗೊತ್ತು ಬಂಧುಗಳೇ, ನಾನು ಹೇಳೋದಿಲ್ಲ. ಹೆಣ್ಣು ಮಗಳನ್ನ ಜಗತ್ತಿನಲ್ಲಿ ಮೊಟ್ಟ ಮೊದಲ ಗ್ರಂಥ ಮನುಸ್ಮೃತಿ. ಯಾವ ಗ್ರಂಥವೂ ಸಹಿತ ಹೆತ್ತ ತಾಯಿಯನ್ನ, ಹೆಣ್ಮಕ್ಳನ್ನ ವ್ಯಭಿಚಾರಿ ಅಂತ ಕರೆದಿಲ್ಲ. ಮನುಸ್ಮೃತಿಯಲ್ಲಿ ತಾಯಂದಿರೇ ಕೇಳ್ರಿ ನನ್ನ ಮಾತು, ದಯವಿಟ್ಟು ಬೇಗ ಮುಗಿಸ್ತೀನಿ, ಸಂಘಟಕರಿಗೂ ನಾನು ತೊಂದರೆ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಅವ್ರು ಬರೆದ್ರು ಮನುಸ್ಮೃತಿಯ ಒಂಬತ್ತನೇ ಅಧ್ಯಾಯದಿಂದ ಓದ್ರಿ ನಮ್ಮ ಯುವಕ ಬಂಧುಗಳೇ, ನಾವು ಎಷ್ಟೆಲ್ಲ ಓದಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಶಿಕ್ಷಣದ ಹಕ್ಕಿನಿಂದ ಒಂದು ತಲೆಮಾರು ಮಾತ್ರ ಓದಿದೆವು. ಎರಡನೇ ತಲೆಮಾರಿಗೆ ಬರೋದ್ರಲ್ಲಿ ನಮ್ಮ ಕೈಯಿಂದ ನೌಕರಿ ಕಿತ್ಕೊಂಡ್ರು, ರಿಸರ್ವೇಶನ್ ಕಿತ್ಕೊಂಡ್ರು, ಶಿಕ್ಷಣ ಕಿತ್ಕೊಂಡ್ರು, ಎಲ್ಲ ಕಿತ್ಕೊಂಡ್ರು. ಮತ್ತೆ ನಮ್ಮನ್ನ ಮನುವಾದಿಗಳು ಹೆಂಗಿಡ್ಬೇಕು ಅಂತ ಇಡ್ಲಿಕ್ಕೆ ಬಂದರು ಅವ್ರು. ಇವತ್ತಿನ ದಿನ ಏನ್ ಬರೆದ್ರು ಮನುಸ್ಮೃತಿಯಲ್ಲಿ ಒಂಬತ್ತನೇ ಅಧ್ಯಾಯ ಅವ್ರು ಬರೆದ್ರು, ಸ್ತ್ರೀ ನ ಸ್ತ್ರೀ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹ ಇಲ್ಲ. ಏನು ಯಾರು ಹೆಣ್ಣು ಅಂದ್ರ? ಹೆಣ್ಣು ಅಂತ ಹೇಳಿದ್ರೆ ನಮೋ ನಮೋ ಮಹಾದೇವಿ, ನಿನಗಿಂತೂ ನಿನಗಿಂತಲೂ ಜ್ಞಾನಿಗಳು ಉಂಟೆ ಅಂತ ಅಲ್ಲಮ ಪ್ರಭು ಹೇಳ್ತಾರ. ಆದ್ರೆ ಈ ಮನುವಾದಿಗಳು, ಈ ಗೋಳ್ವಾಳ್ಕರ್, ಈ ಮೋಹನ್ ಭಾಗವತ್, ಈ ಆರ್ ಎಸ್ ಎಸ್ ಮನುಸ್ಮೃತಿಯಲ್ಲಿ ಏನ್ ಹೇಳ್ತದೆ? ಸ್ತ್ರೀ ಜನ್ಮ ಜಾತೆ ಚಂಚಲೆ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ. ಸ್ತ್ರೀ ಚಂಚಲೆ ಮಾತ್ರ ಅಲ್ಲ, ನಾವೆಲ್ಲರೂ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದೀವಿ. ನಮ್ಗೆ ಇಬ್ಬರು ತಾಯಂದಿರಿದಾರ. ಒಬ್ಬ ತಾಯಿ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಇಟ್ಕೊಂಡು ನಮ್ಗೆ ಸಾವಿನ ಮನೆ ಬಾಗಿಲು ಮುಟ್ಟಿ ಜನ್ಮ ಕೊಟ್ಟಿದ್ದಾಳ. ಆ ತಾಯಿ ಋಣ ನಮ್ಗೆ ತೀರ್ಸ್ಲಿಕ್ಕಾಗೋದಿಲ್ಲ. ಅಂಥ ತಾಯಿಯನ್ನ ಈ ಮನುವಾದಿಗಳು ಮನುಸ್ಮೃತಿದಲ್ಲಿ ಏನಂತ ಬರೀತಾರ? ಸ್ತ್ರೀ ಜನ್ಮ ಜಾತೆ ವ್ಯಭಿಚಾರಿ ಅಂತ ಬರೀತಾರೆ. ಹೇಳ್ರಿ ಬಂಧುಗಳೇ, ತಾಯಿಯನ್ನ ಹೆಣ್ಣು ಮಗಳನ್ನ ವ್ಯಭಿಚಾರಿ ಅಂತ ಕರೆದಂತ ಮನುಸ್ಮೃತಿ ಗ್ರಂಥ, ಮನುಸ್ಮೃತಿಯನ್ನ ತಂದು ಗ್ರಂಥ ಮಾಡ್ಕೊಂಡಂತ ಆರ್ ಎಸ್ ಎಸ್, ಮನುಸ್ಮೃತಿಯನ್ನೇ ತಂದು ಗ್ರಂಥ ಮಾಡ್ಕೊಂಡಂತ ಬಿಜೆಪಿ, ಇವರನ್ನ ನೀವು ಒಪ್ತೀರಾ? ಒಪ್ಲಿಕ್ಕಾಗ್ತೀರಾ ಇವರನ್ನ? ಹಾಗಿದ್ರ ಅವರನ್ನ ನಮ್ಮ ನೆಲದಿಂದನೇ ಅವರ ತತ್ವವನ್ನ ಕಿತ್ತು ಬೀಸಾಡಬೇಕಾಗ್ತದೆ. ನೆನ್ಪಿಟ್ಕೊಳ್ರಿ. ಮೂರ್ ಪರ್ಸೆಂಟ್ ಜನ, ಎರಡು ಪರ್ಸೆಂಟ್ ಜನ ಕಳ್ಳ ಕಾರ್ಪೊರೇಟ್ಗಳ ಜೊತೆಗೆ ಸೇರಿ ಹೆಣ್ಮಕ್ಳನ್ನ, ಮನುಸ್ಮೃತಿಯ ದಲಿತರನ್ನ ವರ್ಣ ವ್ಯವಸ್ಥೆಯಲ್ಲಿ ಜಾಗವೇ ಕೊಡ್ಲಾರ್ದೇನೆ ಹುಳುಗಳ ರೀತಿಯಲ್ಲಿ ಮಾರ್ಪಡಿಸಿದಂತ ಈ ಬ್ರಾಹ್ಮಣಶಾಹಿ, ಈ ಪುರೋಹಿತಶಾಹಿ, ಈ ಆರ್ ಎಸ್ ಎಸ್, ಈ ಮೋಹನ್ ಭಾಗವತ್ ಕತೆ ಹೇಳ್ತಾರಲ್ಲ, ಇವ್ರಿಗೆ ಈ ದೇಶದಲ್ಲಿ ಇವ್ರ ಸಿದ್ಧಾಂತ ಇರ್ಲಿಕ್ಕೆ ಬಿಡ್ಬೇಕಾ ಬಂಧುಗಳೇ? ಇರ್ಲಿಕ್ಕೆ ಬಿಡ್ಬೇಕಾ? ಇಲ್ಲ, ಹೌದಲ್ಲ? ಕೊನೆ ಮಾತು, ಹೆಚ್ಚು ಮಾತಾಡೋದಿಲ್ಲ, ಎರಡು ಮೂರು ಮಾತು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಾವು ಒಪ್ಪೋದಿಲ್ಲ ಅಂತ ಹೇಳಿದವರು ಇವತ್ತು ಅವರ ಗುರಿ ಒಂದೇ, ನೂರು ವರ್ಷದಲ್ಲಿ ಗುರಿ ಒಂದೇ. ಅವರು ಮುಸ್ಲಿಮರನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟುವಂತ ಷಡ್ಯಂತ್ರ ಮಾಡ್ತಾ ಇದ್ದಾರ. ಕೆಲವು ಜನ ಇದ್ದಾರ ಚಡ್ಡಿಗಳನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ದಂಥವ್ರು, ಎಲ್ಲ ಎಂ ಎಲ್ ಸಿಗಳಾಗಿದ್ದಾರ, ಯಾರ್ಯಾರೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರ ಅವರು. ಅವರಿಗೆ ಕೇಳ್ರಿ ನೀವು ಏನಂತ, ನಿಮ್ಮನ್ನ ಎಲ್ಲಿಟ್ಟಾರವರು, ನಿಮ್ಮ ಸ್ಥಾನ ಏನ್ ಕೊಟ್ಟಾರವರು ಅನ್ನೋದನ್ನ ಪ್ರಶ್ನೆ ಮಾಡ್ರಿ. ಅವರ ಗುರಿ ಒಂದೇ, ಏನು ಗೊತ್ತಾ? ಭಾರತ ದೇಶದ ದಲಿತ, ಶೂದ್ರ, ಹಿಂದುಳಿದ ಸಮುದಾಯ, ಮಹಿಳೆ, ಇವರು ಅವರ ಗುರಿ. ನೆನ್ಪಿಟ್ಕೊಳ್ರಿ, ಇವರು ಅವ್ರ ಗುರಿ. ಮುಸ್ಲಿಮರನ್ನ ಎತ್ತಿ ಕಟ್ತಾ ಇದ್ದಾರೆ ಅಷ್ಟೇ. ಆದ್ರೆ ಪ್ರತಿಯೊಬ್ಬ ಬಿಜೆಪಿಯ ಎಂ ಪಿ, ಬಿಜೆಪಿಯ ಲೀಡರ್ ಅವರ ಮನೆ ಒಳಗ ಸೊಸೆಯಾದ್ರೂ ಮುಸ್ಲಿಂ ಇದ್ದಾನ, ಅಳಿಯಾದ್ರೂ ಮುಸ್ಲಿಂ ಇದ್ದಾನ. ಬಿಜೆಪಿ ಚಾಲೆಂಜ್ ಮಾಡ್ತೀವಿ, ಹೇಳಿ ಅವರು ಜನತೆಯ ವಿರುದ್ಧ ಮುಸ್ಲಿಮರನ್ನ ಶತ್ರುಗಳಾಗಿ ಇದಾರಲ್ಲ, ಮುಸ್ಲಿಮರು ಯಾವತ್ತೂ ನಮ್ಮ ವೈರಿಗಳಲ್ಲ. ಭಾರತ ದೇಶ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್, ಆಸ್ತಿಕ್, ನಾಸ್ತಿಕ್, ನಾವೆಲ್ಲರೂ ಕೂಡಿ ಬದುಕ್ತಾ ಇದ್ದೀವಿ. ಸಬ್ ಕಹತೆ ಹೇ ಈಶ್ವರ ಅಲ್ಲ ಅಲ್ಲ, ಇದರ ಭೇದ ಯಾರಿಗೂ ತಿಳಿದಿಲ್ಲ. ನಿರಾಕಾರ ಸೆ ಆಕಾರ ಹುವೆ, ವೇದಶಾಸ್ತ್ರಕ್ಕೆ ನಿಲುಕಿಲ್ಲ. ಹಂಬಿ ಕೆಹತೆ ತುಂಬಿ ಕೆಹತೆ, ಮಾಡಬೇಡ್ರಿ ಮ್ಯಾಲಿನ ಶೀಲ, ದುರ್ಮಡಿವಾಳನ ಹೋಕರ್ ತೊಳೆಯಬೇಕ್ರಿ ಒಳಗಿನ ಮೈಲ. ಎಷ್ಟು ಚಂದ ಹೇಳಿದಾರ, ಹಿಂದೂ ಮುಸ್ಲಿಂ ನಾವು ಒಂದೇ ಇದೀವಿ. ಎಲ್ಲ ಮೋಹನ್ ಭಾಗವತ್. ಜೈ ಸಂವಿಧಾನ್, ಜೈ ಭೀಮ್. ಸಂವಿಧಾನ ಉಳಿಯಲೇಬೇಕು. ಇಲ್ಲಿಗೆ ನನ್ನ ಮಾತುಗಳು ಮುಗಿಸ್ತೀನಿ. अब इस देश में मन की बात खत्म करना पड़ेगा, हमारे दिल की बात लोगों के सामने रखना पड़ेगा. मैं ನಾನು ಹಿಂದಿಯಲ್ಲಿ ಹೇಳ್ದೆ ಈ ಮಾತು. ಈಗ ನಾವು ಮನ್ ಕಿ ಬಾತ್ ಕೇಳಿ ಕೇಳಿ ನಮ್ಮ ದೇಶ ಬರ್ಬಾದಾಗಿದೆ. ನಮ್ಮ ನಿಮ್ಮೆಲ್ಲರ ಹೃದಯದ ಮಾತನ್ನ ಇವತ್ತು ನಾವು ಮಾತಾಡಬೇಕು. ನಾನಿಲ್ಲಿ ಬರುವಾಗ ಒಂದೇ ಕನಸಿಟ್ಕೊಂಡು ಬಂದಿದ್ದೀನಿ ಕಲಬುರಗಿಯಿಂದ. ಒಂದನೇದಾಗಿ ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಾರ. ಈ ಸಂವಿಧಾನವನ್ನ ಉಳಿಸ್ಬೇಕಾದ, ಗಟ್ಟಿಗೊಳಿಸ್ಬೇಕಾದ, ಮುಂದಕ್ಕೆ ತಗೊಂಡು ಹೋಗ್ಬೇಕಾದ ಹೊಣೆ ನಿಮ್ಮದು, ನಮ್ಮದು, ಎಲ್ಲರದು. ಈ ಮಾತು ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ಹಂಗಿದ್ರೆ ಎರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಬಂಧುಗಳೇ. ಮೊನ್ನೆ ನೂರು ವರ್ಷ ಆಯ್ತು ಅಂತ ಹೇಳಿ ಆರ್ ಎಸ್ ಎಸ್ ನವರು ಕೈ ಒಳಗ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಿದ್ರಲ್ಲ, ಯಾಕೆ ಮಾಡಿದ್ರು? ಲಾಠಿ ಯಾಕೆ ಬೇಕಿತ್ತು? ಲಾಠಿ ಬೇಕಾ? ಏನ್ ನೂರು ವರ್ಷ? ನೂರು ವರ್ಷದ ಹಿಂದೆ ನೀವು ಚಡ್ಡಿ ಹಾಕೊಂಡು ಲಾಠಿ ಹಿಡ್ಕೊಂಡು ಈ ದೇಶದ ಒಳಗ ಏನ್ ಉದ್ಧಾರ ಮಾಡಿದ್ರಿ? ಪ್ರಶ್ನೆ ಮಾಡ್ಬೇಕಾ ಮಾಡಬಾರ್ದ? ಏನ್ ಮಾಡಿದ್ರಿ? ಈ ದೇಶದ ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಆರ್ ಎಸ್ ಎಸ್ ನವರೇ ಒಬ್ಬರಾದ್ರೂ ಹೋರಾಟ ಮಾಡಿದ್ದೀರಿ?
ಕೊಡ್ರಿ ಉತ್ತರ. ವಿಜೇಂದ್ರ ಯಾರಿದಾರ? ಯಡಿಯೂರಪ್ಪ ನಮ್ಮ ಮಗ ಅವರು. ಉತ್ತರ ಕೊಡ್ರಿ. ಸಿ ಟಿ ರವಿ ಉತ್ತರ ಕೊಡ್ರಿ. ಭೀಮ ನಡಿಗೆ ಮಾಡ್ತಾ ಇದ್ದೀರಲ್ಲ ಇವತ್ತು. ನಮ್ಮ ದಲಿತರನ್ನ, ಶೂದ್ರರನ್ನ, ಹೆಣ್ಮಕ್ಳನ್ನ, ದುಡಿಮೆಗಾರರನ್ನ ಯಾರು ಸಂವಿಧಾನದ ಕಾರಣದಿಂದ ಘನತೆಯಿಂದ ತಲೆ ಎತ್ತಿ ನಡೀತಾ ಇದ್ದೀವೋ, ನೀವು ನಮ್ಮನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕ ಕರ್ನಾಟಕದಲ್ಲಿ ಭೀಮ ನಡಿಗೆ ಮಾಡ್ತೀರಾ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಾದ್ರೂ ಹೇಳಲಿಕ್ಕ ನಿಮ್ಮ ನೈತಿಕತೆ ಇದೆನಾ? ಪ್ರಶ್ನೆ ಮಾಡ್ರಿ ಯುವಕರೇ, ಪ್ರಶ್ನೆ ಮಾಡ್ರಿ ಮಹಿಳೆಯರೇ, ಪ್ರಶ್ನೆ ಮಾಡ್ರಿ ನನ್ನ ಪ್ರೀತಿಯ ಬಂಧುಗಳೇ. ಅವರ ಸಾವಿರ ಸಾವಿರ ಜನ ಮಾಲೂರು ಊರಿನಿಂದ ಅದೆಷ್ಟು ಒಂದೂವರೆ ಎರಡು ಸಾವಿರ ಮಾಡಿದ್ರು ಅಂತ ಹೇಳ್ತಾರೆ, ಎಷ್ಟು ಗೊತ್ತಿಲ್ಲ. ಪಥಸಂಚಲನದಲ್ಲಿ ಯಾರಿದ್ರು? ಯಾರಾದ್ರೂ ಎಂ ಎಲ್ ಎಂ ಪಿ ಮಕ್ಕಳಿದ್ರ? ಯಾರಾದ್ರೂ ಈ ಬಿಜೆಪಿ ಲೀಡರ್ಗಳ ಮಕ್ಕಳಿದ್ರ? ಇಲ್ಲ. ನಮ್ಮ ನಿಮ್ಮ ಮಕ್ಕಳನ್ನ ಅವರು ಕರ್ಕೊಂಡು ಹೋಗಿ ಕೈ ಒಳಗೆ ಲಾಠಿ ಕೊಟ್ಟು ಚಡ್ಡಿಯಿಂದ ಪ್ಯಾಂಟಿಗೆ ಬರ್ಲಿಕ್ಕೆ ಒಂದು ನೂರು ವರ್ಷ ಬೇಕಾಯ್ತು ಅವರಿಗೆ. ಅವರು ನಮ್ಮ ಮಕ್ಕಳನ್ನ ಮೂರ್ಖರನ್ನ ಮಾಡಿದ್ದಾರೆ. ಬಂಧುಗಳೇ, ನೀವು ಬಿಸಿಲೊಳಗೆ ನಿಲ್ ನಿಲ್ತಿದ್ದೀರಿ, ನಾವು ನೆರಳಲ್ಲಿ ನಿಂತು ಮಾತಾಡ್ತಿದ್ದೀವಿ. ಸಂಘಟಕರು ನನಗೆ ಮೊದಲೇ ಗೊತ್ತಿದ್ರೆ ಸಂಘಟಕರಿಗೆ ಹೇಳ್ತಿದ್ದೆ ನಾನು, ನಮ್ಮನ್ನು ಬಿಸಿಲಲ್ಲಿ ನಿಲ್ಲಿಸಿ ಮಾತಾಡ್ರಿ, ಬಿಸಿಲಲ್ಲಿ ಇರುವ ಜನ ನಾವು. ನಾನು ಮಾಲೂರಿಗೆ ಬರಬೇಕಾದಾಗ ನನ್ನ ಹಿರಿಯ ಅಕ್ಕ ಅನಸೂಯಮ್ಮ ನೆನಪ ನೆನಪಾದರು. ಕೋಟಿ ಕೋಟಿ ಬಾಧೆಗಳಲ್ಲಿ, ಲಕ್ಷಾಂತರ ನೋವುಗಳಲ್ಲಿ ನೀ ಹುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ ಅಂತ ಹೇಳಿ ಟೀಕಲ್ಲು ಹೋಬಳ್ಳಿ ಹುಣಸೆ ಕೋಟೆಯಲ್ಲಿ ಬಡಕುಂಬಾರನ ಮನೆಯಲ್ಲಿ ನೀ ಹುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ. ಬೀದರ್ನ ಹಳ್ಳಿ ಹಳ್ಳಿಗಳಲ್ಲಿ ಸಮುದಾಯ ಸಂಘಟನೆ ಮೂಲಕ ನಾವು ಜಾಥಾ ಹೋಗಿದ್ದೀವಿ. ಅನಸೂಯಮ್ಮನ ಕಣ್ಣೀರ್ ಹನಿಯನ್ನ ಈ ಕೈಯಲ್ಲಿ ಇಟ್ಕೊಂಡು ಹೋಗಿದ್ದೀವಿ ಬಂಧುಗಳೇ. ಇವತ್ತು ಆರ್ ಎಸ್ ಎಸ್ ನವರು ಬಂದು ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೆ ಕಣ್ಣೀರು ಶಾಶ್ವತ ಇರಬೇಕು ಅಂತ ಇವತ್ತು ಪಥ ಸಂಚಲನ ಮಾಡ್ತಾ ಇದ್ದಾರ. ಯಾಕೆ ಪಥ ಸಂಚಲನ ಮಾಡ್ತಾ ಇದ್ದೀರಿ? ಹೌದು, ಚಿತ್ತಾಪುರದಲ್ಲಿ ನಾವು ಪ್ರಶ್ನೆ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಪ್ರಶ್ನೆ ಮಾಡಿದ್ದೀವಿ, ಕರ್ನಾಟಕದಲ್ಲಿ ಪ್ರಶ್ನೆ ಮಾಡಿದ್ದೀವಿ, ಇಡೀ ದೇಶದಲ್ಲಿ ಪ್ರಶ್ನೆ ಮಾಡ್ತಿದ್ದೀವಿ. ಆರ್ ಎಸ್ ಎಸ್ ನವರೇ, ನಿಮ್ಮ ಗುರಿ ಒಂದೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಖೋಖಲ ಮಾಡಿ ಕಿತ್ತು ಹಾಕಿ ಆ ಜಾಗದಲ್ಲಿ ನೀವು ನಿಮ್ಮ ಬ್ರಾಹ್ಮಣಶಾಹಿಯ ಮನುಸ್ಮೃತಿಯನ್ನ ತರಲಿಕ್ಕೆ ಹೊಂಟಿದ್ದೀರಿ. ನಾವು ಎಚ್ಚರ ಆಗಬೇಕಾ ಆಗ್ಬಾರ್ದ ಬಂಧುಗಳೇ? ಮೆರವಣಿಗೆ ಹೋಗುವಾಗ ನಮ್ಮ ಕಾಲುಗಳು ನೋಯದಿರ್ಲಿ, ಮೆರವಣಿಗೆ ಹೋಗುವಾಗ ಬಿಸಿಲು ಅಂತ ನಾವು ಚಡಪಡಿಸದೇ ಇರ್ಲಿ, ಮೆರವಣಿಗೆ ಹೋಗುವಾಗ ನಮ್ಮೆಲ್ಲರ ಎದೆ ಒಳಗೆ ಒಂದು ಬೆಂಕಿ ಇರಬೇಕು. ಬೆಂಕಿ. ಹುಟ್ಟಿದೀವಿ ಆಕಸ್ಮಿಕ, ಸಾಯ್ತೀವಿ ಗ್ಯಾರಂಟಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಕೂಸು ಸತ್ತರೂ ಸಹಿತ ಅದಕ್ಕೆ ಹನಿ ಹಾಲು ಇಲ್ಲದೆ, ಹೊದಿಸಲಿಕ್ಕೆ ಹೊಸ ಬಟ್ಟೆ ಇಲ್ಲದೆ ಸತ್ತರೂ ಸಹಿತ ತಪಸ್ಸುಗಳದು ನಮ್ಮ ಸಮಸ್ತ ದುಡಿಮೆಗಾರ ಜನರನ್ನ, ಸಮಸ್ತ ಜನತೆ ನ್ಯಾಯದಿಂದ ಬದುಕಬೇಕು ಅನ್ನೋ ಸಲುವಾಗಿ ಅವರು ಕಷ್ಟಪಟ್ಟು ನಮಗೊಂದು ಸಂವಿಧಾನ ಕೊಟ್ರಲ್ಲ. ಈ ಸಂವಿಧಾನ ಆರ್ ಎಸ್ ಎಸ್ ನವರಿಗೆ ಬೇಕಾಗಿಲ್ಲ, ಈ ಬ್ರಾಹ್ಮಣಶಾಹಿಗಳಿಗೆ ಬೇಕಾಗಿಲ್ಲ, ಈ ಮನುಸ್ಮೃತಿ ಮನುವಾದಿಗಳಿಗೆ ಬೇಕಾಗಿಲ್ಲ. ನಿನ್ನೆ ದಿನ ಮೂರು ದಿವಸದ ಹಿಂದೆ ನರೇಂದ್ರ ಮೋದಿ ಬಹಳ ಬಣ್ಣದ ಮಾತಾಡ್ತಾರೆ ಪ್ರಧಾನಮಂತ್ರಿಗಳು. ಇನ್ನು ಎರಡು ನಿಮಿಷ ಮಾತಾಡಿ ನನ್ನ ಮಾತು ಮುಗಿಸ್ತೀನಿ, ಸಂಘಟಕರು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಒಂದು ಕಾಲ ಇತ್ತು, ಹೆಣ್ಣು ಮಕ್ಕಳನ್ನ ಗಂಡ ಸತ್ರ ಬೆಂಕಿ ಒಳಗೆ ಹಾಕಿ ಸುಟ್ಟಾಕ್ತಿದ್ರು. ನಮ್ಮನ್ನು ಉಳಿಸಿದ್ದು ಈ ಸಂವಿಧಾನ, ನಮ್ಮನ್ನು ಉಳಿಸಿದ್ದು ಜಗತ್ತಿನ ಶ್ರಮಿಕರ ಚಳುವಳಿಗಳು, ನಮ್ಮನ್ನು ಉಳಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ಶಾಹು ಮಹಾರಾಜ್, ರಮಾಬಾಯಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾದಾಗ ನಾವೆಲ್ಲರೂ ತಾಯಿ ಹೊಟ್ಟೆಯಿಂದ ಹುಟ್ಟಿದೀವಿ. ರಮಾತಾಯಿ ನೆನಪಾಗಬೇಕಾಗಬಾರ್ದ? ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ರಮಾತಾಯಿ ಸತ್ತೋದ್ರು. ರಮಾತಾಯಿಯ ತ್ಯಾಗ ಇವತ್ತು ನಮ್ಮ ಸಂವಿಧಾನವನ್ನು ಅವ್ರು ಖೋಕ್ಲಾ ಮಾಡುವಾಗ ನಮಗೆ ನೆನಪಾಗಬೇಕಲ್ಲ. ಆ ತಾಯಿ ತನ್ನ ಗಂಡನನ್ನ, ತನ್ನ ಬಾಳ ಸಂಗಾತಿಯನ್ನ ಈ ಪ್ರಪಂಚಕ್ಕೆ, ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ರು. ನಾವು ಮಾತ್ರ ಒಂದು ಮೆರವಣಿಗೆ ಮಾಡುವಾಗ ಬಿಸಿಲಾಗ್ತದೆ ನಮಗೆ, ನಮಗೆ ಟೈಮ್ ಸಿಗೋದಿಲ್ಲ, ನಮ್ಗೆ ಇನ್ನೇನು ಇರ್ತದೆ. ಮನೆಯೊಳಗ ಮಕ್ಕಳು, ಹೆಂಡತಿ, ಗಂಡ, ಸಂಬಂಧಿಕರು, ಅದು ಇದು, ನೌಕರಿ, ರೊಕ್ಕ, ಬಂಗ್ಲೆ, ಬ ಎಷ್ಟಂತ ಎಷ್ಟಂತ. ಬಂಧುಗಳೇ, ಆವತ್ತಿನ ದಿನ ಸಂವಿಧಾನ ಕೊಟ್ಟಾಗ ಇದೇ ಗೋಳ್ವಲ್ಕರ್, ಇದೇ ಹೆಡ್ಗೇವಾರ್, ಇದೇ ಆರ್ ಎಸ್ ಎಸ್ ನ ಸಂಸ್ಥಾಪಕರು, ಇದೇ ಮನುವಾದಿಗಳು, ಇದೇ ಬ್ರಾಹ್ಮಣಶಾಹಿಗಳು ಅವರಿಗೆ ಪತ್ರಿಕೆ ಅವರು ಕೇಳ್ತಾರೆ, ನಮ್ಮ ದೇಶದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ರ ನಿಮ್ಮನ್ನ ಬಿಡಲ್ಲ ಅಂತ ಹೇಳ್ಬೇಕಾಗ್ತದೆ. ನಾವು ಬಿಡೋದಿಲ್ಲ ಬಂಧುಗಳೇ. ಸೊ ನಾವೀಗ ನಿಜವಾಗಲೂ ಆರ್ ಎಸ್ ಎಸ್ ನ ಗುರಿ ಏನು ಅನ್ನೋದನ್ನ ನಾವು ನೋಡೋಣ. ಅವ್ರಿಗೆ ಹೇಳಿದ್ವಿ ನಾವು, ಲಾಠಿ ಬಿಟ್ಟು ಮಾಡ್ರಪ್ಪ. ಅವ್ರು ಹೇಳ್ತಾರೆ ಲಾಠಿ ಬಿಡಲ್ಲ, ಲಾಠಿ ಬಿಡಲ್ಲ. ಲಾಠಿ ಹಿಡ್ಕೊಂಡು ಈ ದೇಶದಲ್ಲಿ ಭಯೋತ್ಪಾದನೆಯ ಭಾವನೆಯನ್ನು ಉಂಟು ಮಾಡುವಂತ ಕೆಲಸ ಆರ್ ಎಸ್ ಎಸ್ ಮಾಡ್ತಾ ಇದೆ. ನಾವು ಕೋರ್ಟಿಗೆ ವಿನಂತಿ ಮಾಡ್ತೀವಿ, ಬಿಡಿಸ್ರಿ ಅವ್ರ ಕೈಯಿಂದ ಲಾಠಿ. ನಾಥುರಾಮ್ ಗೋಡ್ಸೆ ಮೊಟ್ಟ ಮೊದಲು ಮಹಾತ್ಮ ಗಾಂಧೀಜಿಯವರ ಎದೆಗೆ ಗುಂಡಿಡುವ ಮೂಲಕ ಮೊಟ್ಟ ಮೊದಲ ಭಯೋತ್ಪಾದಕ, ಆರ್ ಎಸ್ ಎಸ್ ನ ಭಯೋತ್ಪಾದಕ ನಾಥುರಾಮ್ ಗೋಡ್ಸೆ ಮಹಾತ್ಮ ಗಾಂಧಿ ಎದೆಗೆ ಗುಂಡಿಟ್ಟು ಅವರಿಗೆ ಮಹಾತ್ಮ ಗಾಂಧಿಯು ಶತ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಶತ್ರು, ಭಾರತದ ಭಾವೈಕ್ಯ ಪರಂಪರೆ ಶತ್ರು, ಭಾರತದ ದಲಿತ ದಮನಿತ ಶ್ರಮಿಕ ಜನ ಅವರ ಶತ್ರು. ನಮ್ಮ ಶ್ರಮವನ್ನ ಲೂಟಿ ಮಾಡಿ ಅದರಿಂದ ಬರುವಂತ ಅದರಿಂದ ಬರುವಂತ ಲಾಭವನ್ನು ತಾವು ತಿನ್ನ ಸಲುವಾಗಿ ಇವತ್ತಿನ ದಿನ ಅವರು ಎಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಬಂಧುಗಳೇ. ಅವ್ರು ಹೇಳ್ತಾ ಇದ್ದಾರ, ಪೆನ್ ಕೊಡಬೇಡ್ರಿ ವಿದ್ಯಾರ್ಥಿಗಳಿಗೆ, ತಲವಾರು ಕೊಡ್ರಿ, ತ್ರಿಶೂಲ್ ಕೊಡ್ರಿ ಅಂತ ಹೇಳ್ತಾ ಇದ್ದಾರ. ಅವ್ರಿಗೇನು ಏಕಲವ್ಯನ ಹೆಬ್ಬಗಳು ತಗೊಂಡ್ರು ಹರ್ಷಕುಮಾರ್ ಕುಕ್ವೆ, ನೀಲಾನಂತವರೆಲ್ಲ ಬಾಬಾ ಸಾಹೇಬ್.
ಅಂಬೇಡ್ಕರ್ ಅನೇಕ ಚಳುವಳಿಗಳ ಕಾರಣದಿಂದ ಇವತ್ತು ಅಕ್ಷರ ಕಲ್ತಿದೀವಿ. ನಮ್ಮ ಹೆಬ್ಬೆರಳು ತಗೊಳ್ಬೇಕಂತಾರೆ ಬಂಧುಗಳೇ. ಡೈರೆಕ್ಟ್ ಹೆಬ್ಬೆರಳು ತಗೊಳ್ಲಿಕ್ಕಾಗಲ್ಲ. ಅದಕ್ಕೆ ನಮ್ಮ ಮಕ್ಕಳ ಕೈ ಒಳಗ ಇವತ್ತು ಅವರು ತ್ರಿಶೂಲ ಕೊಡ್ಲಿಕ್ಕೆ ಶುರು ಮಾಡ್ಯಾರ, ಕತ್ತಿ ತಲವಾರು ಕೊಡ್ಲಿಕ್ಕೆ ಶುರು ಮಾಡಿದಾರ. ನೆನ್ಪಿಟ್ಕೊಳ್ರಿ, ಇದನ್ನ ನೀವು ನೆನಪು ಹೋಗಿದ್ರ ಈ ದೇಶದ ಒಳಗ ಪುನಃ ಮನುಸ್ಮೃತಿ, ಪುನಃ ಗುಲಾಮಗಿರಿ, ಪುನಃ ನಮ್ಮನ್ನ ಅವರು ಬಾಯಿ ಮುಂದೆ ಒಂದು ಮಡಕೆ ಕಟ್ಟಿ, ಹಿಂದ್ಗಡೆ ಒಂದು ಬಾರಿಗೆ ಕಟ್ಟಿ, ಕೈ ಒಳಗೆ ಕೋಲು ಕೊಟ್ಟು ಮತ್ತೆ ನಾವು ಊರು ಹೊರಗಿರಂತ ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರ. ಅಂಥ ಸ್ಥಿತಿಯೇ ಇವತ್ತು ಅದ ಬಂಧುಗಳೇ. ನನ್ನ ಕೊನೆಯ ಮಾತು ಹೇಳೋದು ಅಂತಾದ್ರೆ, ನಾಲ್ಕು ದಿವಸದ ಹಿಂದೆ ನರೇಂದ್ರ ಮೋದಿ ನಾಲ್ಕು ಕಾರ್ಮಿಕ ವಿರೋಧಿ ಕಾಯ್ದೆಗಳು ತಗೊಂಡು ಬಂದಿದ್ದಾರ. ಆ ಕಾಯ್ದೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಖೋಕ್ಲಾ ಮಾಡುವಂತ ಷಡ್ಯಂತ್ರ ಬಂಧುಗಳೇ. ನಾವು ನೀವು ಹೊಟ್ಟೆಗೆ ಅನ್ನ ಉಣ್ತಿದೀವಿ, ಚಿಕನ್ ಮಟನ್ ತಿಂತಿದೀವಿ, ನಮ್ಮ ಪಶುಗಳು ನಮ್ಮ ಇವುಗಳು ಸಹಿತ ಎಲ್ಲವೂ ಪಾಲನೆ ಪೋಷಣೆ ಮಾಡೋರು ನಮ್ಮ ರೈತರು, ನಮ್ಮ ಕೃಷಿ ಕೂಲಿ ಕಾರ್ಮಿಕರು, ದಲಿತ ದಮನಿತ ಶ್ರಮಿಕ ಜೀವಿಗಳು. ಅವ್ರಿಗೆ ಇವತ್ತಿನ ದಿನ ನಮ್ಮ ಅನ್ನ ಕಸ್ಕೊಳ್ಳೋ ಸಲುವಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರ. ನೆನ್ಪಿಟ್ಕೋಬೇಕು, ಅಂಕಿ ಸಂಖ್ಯೆಯ ಪ್ರಕಾರ ಪ್ರತಿ ದಿನ ನಮಗೆ ಅನ್ನ ಕೊಡುವಂತ ರೈತರು, ಕೃಷಿ ಕೂಲಿ ಕಾರ್ಮಿಕರು ಪ್ರತಿ ದಿನ ಮೂವತ್ತೊಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರ. ಮೂವತ್ತೊಂದು ಜನ. ನಮ್ಮಲ್ಲಿ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಇಲ್ಲ. ನಮ್ಮ ಭೂಮಿ ಕಸ್ಕೊಂಡು ಅದಾನಿ ಅಂಬಾನಿಗಳಿಗೆ ಕೊಟ್ಟಾರ. ಹರ್ಷಕುಮಾರ್ಗೂ ಗೊತ್ತು, ನಿಮಗೂ ಗೊತ್ತು. ಈ ಮೋಹನ್ ಭಾಗವತ್ ನರೇಂದ್ರ ಮೋದಿಯ ಮೂಲಕ ಭಾರತ ದೇಶದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ, ಭಾರತ ದೇಶದ ಸರ್ಕಾರ ಆರ್ ಎಸ್ ಎಸ್ ಸರ್ಕಾರ. ಮೋದಿ ಆರ್ ಎಸ್ ಎಸ್ ಮಾತು ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ಸೊ ಮೋದಿ ಇವತ್ತಿನ ದಿನ ಅವ್ರ ಮಾತನ್ನ ಕೇಳ್ಕೊಂಡು ದೇಶದ ಸಂಪತ್ತನ್ನ ನಲವತ್ತು ಪರ್ಸೆಂಟ್ ನಮ್ಮ ದೇಶದ ಆದಾಯ ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಮತ್ತು ಗ್ರೂಪ್ ಆಫ್ ರಿಲಯನ್ಸ್ ಇವ್ರುಗಳಿಗೆ ನಲವತ್ತು ಪರ್ಸೆಂಟ್ ಆದಾಯ ಕೊಟ್ಟಿದ್ದಾರೆ. ನೆನ್ಪಿಟ್ಕೊಳ್ರಿ. ನಿಮ್ ಎಲ್ಲರ ಹೊಲ ಒಂದ್ ಎಕರೆ, ಐದ್ ಎಕರೆ, ಹತ್ತು ಎಕರೆ ಇದ್ರು ಅವನ್ನ ಕಿತ್ಕೊಂಡು ಅದಾನಿಗೆ ಕೊಡುವಂತ ಬಹಳ ದೊಡ್ಡ ಕೃಷಿ, ಕಾರ್ಪೊರೇಟ್ ಕೃಷಿ ಮಾಡ್ತಾ ಇದ್ದಾರ. ನೆನ್ಪಿಟ್ಕೊಳ್ರಿ ಬಂಧುಗಳೇ. ಇದನ್ನೆಲ್ಲ ನೆನ್ಪಿಟ್ಕೊಳ್ತಾ ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗಾಗಿ ಕೊಟ್ಟಂತ ಈ ಘನವಾದ ಸಂವಿಧಾನವನ್ನ ಗಟ್ಟಿಗೊಳಿಸ್ತೀವಿ, ಸಂವಿಧಾನ ಉಳಿಸ್ಕೊಳ್ತೀವಿ, ರಕ್ತ ಕೊಡ್ತೀವಿ. ಆದ್ರೆ ಆರ್ ಎಸ್ ಎಸ್ ನ ಗುಲಾಮರೇ, ಈ ದೇಶಕ್ಕಾಗಿ ನೀವು ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲಾರ್ದಂತ ಗುಲಾಮರೇ, ಎಂದು ನಿಮ್ಮ ಮಾತನ್ನ ನಾವು ಕೇಳಲ್ಲ ಅನ್ನೋ ಪ್ರತಿಜ್ಞೆಯನ್ನ ನಾವಿವತ್ತು ಮಾಡ್ಬೇಕಾಗ್ತದೆ. ನಿಜವಾದ ಭೀಮ ನಡಿಗೆ ನಿಮ್ಮದು ಬಂಧುಗಳೇ, ನಿಜವಾದ ಭೀಮ ನಡಿಗೆ ನಿಮ್ಮದು. ಇಲ್ಲಿ ಅಲ್ಲಮ ಪ್ರಭುದೇವರು ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ? ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ.
ಶಾಸ್ತ್ರಗಳ ನೇಣು ಬಿಗಿದು ತೂಗಿ ಜೋಗುಳ ಮಾಡುತ್ತಿದ್ದಾಳೆ. ಭ್ರಾಂತಿ ಎಂಬ ತಾಯಿ ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳದಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು ಅನ್ನೋ ಮಾತು ಹೇಳ್ತಾರೆ ಬಂಧುಗಳೇ. ಇವತ್ತಿನ ದಿನ ರಾಮಾಯಣ ಮಹಾಭಾರತ ನಮ್ಮ ಜನಪದರ ಮಹಾಕಾವ್ಯಗಳನ್ನ ತಮ್ಮ ಕೈವಶ ಮಾಡ್ಕೊಂಡು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರ. ಕಸ್ಕೊಳ್ರಿ ಅವ್ರ ಕೈಯಿಂದ ರಾಮಾಯಣ ಮಹಾಭಾರತ, ನಮ್ಮ ಜನಪದರು ಬರೆದಂತ ರಾಮಾಯಣ ಮಹಾಭಾರತ ಅವರು ವೈದಿಕೀಕರಣ ಮಾಡೋದನ್ನ ನಿಲ್ಲಿಸಬೇಕು. ನೀವು ನಾವು ಎಲ್ಲರೂ ಹೇಡಿಗಳಂಗೆ ಬದುಕೋದು ಅಲ್ಲ. ಸಜ್ಜನರೇ, ನಿಮ್ಮ ಮಹಾಮೌನವನ್ನ ಮುರಿರಿ. ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಿ ದೇಶಕ್ಕೆ ಬೆಂಕಿ ಹಚ್ಚೋರನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ನಮ್ಮ ಜನತೆ ರಸ್ತೆ ಮೇಲೆ ನೀವು ಮಾಲೂರಿಂದ ರಥ ಸಂಚಲನ ಮಾಡ್ತಾ ಇದ್ದೀರಿ. ಚಾರಿತ್ರಿಕವಾದ ಕೆಲಸ ಸಂವಿಧಾನದ ರಥ ಸಂಚಲನ. ಪಥಸಂಚಲನವನ್ನ ಕಿತ್ತು ಬೀಸಾಡ್ಲಿಕ್ಕಾಗಿ ಈ ಸಂವಿಧಾನದ ರಥ ಸಂಚಲನವನ್ನ ನಾವು ಕರ್ನಾಟಕದಾದ್ಯಂತ ದೇಶದಾದ್ಯಂತ ಮಾಡಬೇಕಾಗ್ತದೆ. ಯಾರು ನಾವು? ಭೂಮಿಯ ನಿಜವಾದ ಒಡೆಯರು ನಾವು, ನಿಜವಾದ ಹಕ್ಕುದಾರರು ನಾವು. ನಮ್ಮ ದುಡಿಮೆಯ ಪಾಲನ್ನ ನೀವು ಕಿತ್ಕೊಂಡು ನಮ್ಮನ್ನ ಬಡವರನ್ನಾಗಿ ಮಾಡಿದವರು, ದಲಿತರನ್ನಾಗಿ ಮಾಡಿದವರು, ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ಚಿದವರು. ಅರೇ, ದುಡಿತೀವಿ ನಾವು, ಹೊಡ್ಕೊಂಡು ತಿಂತೀರಿ ನೀವು. ನಾವು ದುಡಿತೀವಿ, ತುಪ್ಪ ಹೊಡಿತೀವಿ ನೀವು. ನಿಮ್ಮ ಮಕ್ಕಳು ಅಮೆರಿಕ ಇಂಗ್ಲೆಂಡ್ ಒಳಗಿರ್ಬೇಕು, ನಮ್ಮ ಮಕ್ಕಳು ಜೈಲಿಗೆ ಹೋಗ್ಬೇಕಾ ಹಿಂದೂ ಮುಸ್ಲಿಂ ಅಂತ ಜಗಳ ಮಾಡಿ? ಆದ್ದರಿಂದ ಬಂಧುಗಳೇ, ನಾನು ನಿಮ್ಮೆಲ್ಲರಿಗೂ ವಿನಂತಿಯನ್ನ ಮಾಡ್ತೇನೆ, ಸಂವಿಧಾನವನ್ನ ಗಟ್ಟಿಗೊಳಿಸುವ ಪ್ರತಿಜ್ಞೆ ಮಾಡೋಣ. ಎರಡನೇದಾಗಿ, ನಿರ್ಭಯದಿಂದ ಯಾರೆಲ್ಲ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದ್ರು ಆರ್ ಎಸ್ ಎಸ್ ನೊಳಗಿದಾರೋ ಕರೀರಿ ಅವರನ್ನ ಹೊರಗೆ. ನಮ್ಮವರು ಇದಾರಲ್ಲ, ಬೇರೆಯವರಿಲ್ಲ, ಕರೀರಿ ಅವರನ್ನ ಹೊರಗೆ. ಬಿಜೆಪಿದಲ್ಲಿ ಇರುವಂತಹ ಮಹಿಳೆ ಮತ್ತು ದಲಿತರು, ನಿಮಗೆ ನಿಜವಾಗಲೂ ಮನುಷ್ಯತ್ವ ಇದ್ರೆ ಬಿಟ್ಟು ಹೊರಗೆ ಬರ್ರಿ ಅಂತ ಹೇಳ್ಬೇಕಾ ಹೇಳ್ಬಾರ್ದ? ಹೇಳ್ಬೇಕಾ? ಹೌದಿಲ್ಲ? ಮನುಷ್ಯತ್ವ ಇದ್ರೆ ಬಿಟ್ಟು ಹೊರಗೆ ಬರ್ರಿ. ಅವರ ಚಡ್ಡಿ ಹೊತ್ಕೊಂಡು ಯಾಕೆ ಓಡಾಡ್ತೀರಿ? ಮಹಿಳಾ ವಿರೋಧಿ, ದಲಿತ ವಿರೋಧಿ, ಭಾರತದ ವಿರೋಧಿ, ಅವರ ಚಡ್ಡಿ ಹೊತ್ಕೊಂಡು ಓಡಾಡಿ ನಮಗೆ ಬುದ್ಧಿ.